ಆಂಬ್ಯುಲೆನ್ಸ್ ವಾಹನವೊಂದಕ್ಕೆ ಮುಂದೆ ಸರಾಗವಾಗಿ ಚಲಿಸಲು ಅವಕಾಶ ನೀಡದೆ ಅಡ್ಡಿಪಡಿಸಿದ್ದಾರೆ ಎಂದು ಉಪ್ಪಿನಂಗಡಿ ಪೊಲೀಸ್ ಠಾಣೆಗೆ ಆಂಬ್ಯುಲೆನ್ಸ್ ವಾಹನ ಚಾಲಕ ಹನೀಫ್ ಬೆಳ್ತಂಗಡಿ ಅವರು ದೂರು ನೀಡಿದ ಘಟನೆ ನಡೆದಿದೆ. bengaluru ವಾಣಿ ವಿಲಾಸ ಆಸ್ಪತ್ರೆಯಿಂದ ಮಂಗಳೂರು ಮಂಗಳ ಆಸ್ಪತ್ರೆಗೆ ಬರುವ ಕೆಎಂಸಿಸಿ ಟ್ರಸ್ಟ್ನ ಆಂಬ್ಯುಲೆನ್ಸ್ ವಾಹನ ಸಂಚಾರದ ವೇಳೆ ಅಡ್ಡಿಪಡಿಸಿರುವ ಘಟನೆ ನಡೆದಿದೆ. ಮಂಗಳೂರು ಮೂಲದ ಕುಟುಂಬವೊಂದು ಕೆಲಸದ ಮೇಲೆ bengaluru ಇನಲ್ಲಿ ನೆಲೆಸಿದ್ದು, ಅವಧಿಗೂ ಮುನ್ನವೇ bengaluru ವಾಣಿ ವಿಲಾಸ ಆಸ್ಪತ್ರೆಯಲ್ಲಿ ಮಗುವಿನ ಜನನವಾಗಿತ್ತು. ಬಳಿಕ ಮಗುವಿನ ಹೃದಯ ಬಡಿತದ ಏರುಪೇರು ವಿಚಾರದಲ್ಲಿ ಚಿಕಿತ್ಸೆ ಪಡೆಯುವುದರ ಸಲುವಾಗಿ ಮಂಗಳೂರು ಮಂಗಳ ಆಸ್ಪತ್ರೆಗೆ ಇನ್ಕ್ಯುಬೇಟರ್ ವ್ಯವಸ್ಥೆ ಮೂಲಕ ಮಗುವನ್ನ ಈ ಆಂಬ್ಯುಲೆನ್ಸ್ ಮೂಲಕ ಕರೆ ತರುವ ವೇಳೆ ಉದನೆಯಿಂದ ನೆಲ್ಯಾಡಿ ನಡುವೆ ಓಮ್ನಿ ಕಾರೊಂದು ಸರಾಗವಾಗಿ ಮುಂದೆ ಸಾಗಲು ಅವಕಾಶ ನೀಡದೆ ಅಡ್ಡಿಪಡಿಸಿದ ಎಂದು ಆಂಬ್ಯುಲೆನ್ಸ್ ವಾಹನ ಚಾಲಕ ಹನೀಫ್ ಅವರು ನೇರವಾಗಿ ಉಪ್ಪಿನಂಗಡಿ ಪೊಲೀಸ್ ಠಾಣೆಗೆ ಬಂದು ಸಾಕ್ಷಿ ಜೊತೆ ದೂರು ನೀಡಿದ್ದಾರೆ. ಉಪ್ಪಿನಂಗಡಿ ಪೊಲೀಸರು ಘಟನೆಗೆ ಸಂಬಂಧಿಸಿದಂತೆ ಮೂವರನ್ನ ವಿಚಾರಣೆಗೆ ಕರೆತಂದಿದ್ದು, ಮುಂದಿನ ಕಾನೂನು ಕ್ರಮ ಕೈಗೊಳ್ಳುವ ಅವಕಾಶಗಳಿವೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಆಂಬುಲೆನ್ಸ್ನಲ್ಲಿ bengaluru ಇನಿಂದ ಮಂಗಳೂರು ಮಂಗಳ ಹಾಸ್ಪಿಟ್ಲಿಗೆ ಒಂದು 45 ದಿನದ ಒಂದು ಮಗುವನ್ನು ಶಿಫ್ಟ್ ಮಾಡುವಂಥ ಸಂದರ್ಭದಲ್ಲಿ ಸಕಲೇಶ್ಪುರ ಘಾಟಿ ಸೆಕ್ಷನ್ ಇಳಿದ ತಕ್ಷಣ ಗುಂಡ್ಯದಿಂದ ಒಂದು ಕಾರ್ ನಮ್ಮನ್ನು ಫಾಲೋ ಮಾಡಿಕೊಂಡು ಬಂದು ತುಂಬ ಆಂಬುಲೆನ್ಸ್ಗೆ ಅಡ್ಡಿಪಡಿಸಿದಂತಹ ಒಂದು ವಿಷಯದಲ್ಲಿ ಇವತ್ತು ನಾವು ಉಪ್ಪಿನಂಗಡಿ ಪೊಲೀಸ್ ಸ್ಟೇಷನಲ್ಲಿ ಅವರ ಮೇಲೆ ಒಂದು FIR ಕೂಡ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ಯಾವುದೇ ಒಂದು ವೆಹಿಕಲ್ ಕೂಡ ಆಂಬುಲೆನ್ಸ್ ಎಮರ್ಜೆನ್ಸಿ ಹೋಗುವಂಥ ಆಂಬುಲೆನ್ಸ್ಗೆ ಅಡ್ಡಿಪಡಿಸಬಾರ್ದು. ಅದರಲ್ಲಿ 4 ಮಂದಿ ಇದ್ದರು. ಇವತ್ತು ಅವರು ಡ್ರಿಂಕ್ಸಲ್ಲಿದ್ದರು, ತುಂಬ ಆಂಬುಲೆನ್ಸ್ಗೆ ಸಮಸ್ಯೆ ಮಾಡಿದರು, ನಮ್ಮ ಟೈಮಿಂಗ್ಸ್ ಕೂಡ ವ್ಯರ್ಥ ಮಾಡಿದರು. ಆಂಬುಲೆನ್ಸನ್ನೇ ನಾವು ಇವತ್ತು ಸ್ಟೇಷನ್ಗೆ ಕರ್ಕೊಂಡು ಬಂದು ಅವರ ಮೇಲೆ FIR ಅನ್ನು ಕೂಡ ಮಾಡಿದ್ದೇವೆ. ಇದು ಇನ್ನು ಮುಂದಕ್ಕೆ ಯಾರು ಕೂಡ ಈ ಥರ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಇವತ್ತು ನಾವು.